RSS ban ಮಾಡ್ತೀನಿ, ನಾನು ಬಜರಂಗ ದಳ ಬ್ಯಾನ್ ಮಾಡ್ತೀನಿ, ನಾನೇನಂತ ಶ್ರೀರಾಮ್ ಸೇನೆ ಬ್ಯಾನ್ ಮಾಡ್ತೀನಿ ಅಂದ್ರೆ ಅದು ಯಾರ ಅಪ್ಪಂದಿನ ಸಾಧ್ಯ ಇಲ್ಲ. ಆ ಬ್ಯಾನ್ ಮಾಡೋದಕ್ಕಿಂತ ಮುಂಚೆ ಮೊದಲು ಕಾಂಗ್ರೆಸ್ ಬ್ಯಾನ್ ಮಾಡಬೇಕು. ಅವ್ರು ಹುಟ್ಟಿದಿರ್ತಕ್ಕಂತಹ ದಿನ ಇದೆ, ಅದು ಅವ್ರಿಗೆ ಕೊಡ್ತಕ್ಕಂಥ ಗೌರವನ ಕೊಡ್ಲೇಬೇಕು. ಇದು ನನಗನ್ಸೋ ಮಟ್ಟಿಗೆ ಏನಂತಂದ್ರೆ, ನಾನು ಈ ಸದ್ಯ ಬಾಂದ್ರು ನಾವು ಹರಾಕ್ಲಿಕ್ಕೂ ಪೂಜೆ ಇದನ್ನ ಯಾರನ್ನ ಏನ್ ತಡೆಯಕ್ ಸಾಧ್ಯ ಇಲ್ಲ.
ಯಾರ ಕೈ
ಕಳಿಸಿಲ್ಲ ಅದು. ಅದು ಗೌರ್ಮೆಂಟ್ ಅದು ಅನ್ನೋದಕ್ಕಿಂತ ಸಂಗೊಳ್ಳಿ ರಾಯಣ್ಣನವರು ಇಡೀ ಭಾರತ ದೇಶದೇ ಅವ್ರ ಆಸ್ತಿ ಇದೆ, ಅವ್ರು ನಮ್ಮ ಆಸ್ತಿ ಅಲ್ವಾ?
ಹೌದು ಹೌದು.
ಸಂಗೊಳ್ಳಿ ರಾಯಣ್ಣ ನಮ್ಮ ಆಸ್ತಿ ಅದು. ಈ ನೆಲಕ್ಕಿಂತ ಅವ್ರಕ್ಕಿಂತ ನೆಲಕ್ಕೆ ಕಿಮ್ಮತ್ ಕೊಡಕತ್ತಾರ ಅಂದ್ರೆ ಇದಕ್ಕೆ ಯಾರ ವಿರುದ್ಧ ಬಂದ್ರು ನಾನು ಸಹಿಸಕ್ಕಾಗಲ್ಲ. ಆಗಸ್ಟ್ 15ಕ್ಕೆ ಏನಾದರೂ ಅವರಿಗೆ ಪೂಜೆ ಸಲ್ಲಿಸದೇ ಇದ್ದರೆ, ಆ ಮೂರ್ತಿ ಏನಾದರೂ ಪೂಜೆ ಸಲ್ಲಿಸದೇ ಇದ್ದರೆ ದೊಡ್ಡ ಉಗ್ರವಾದ ಹೋರಾಟ ಆಗ್ತದೆ, ಮತ್ತೆ ಅಂದ್ರೆ ದೊಡ್ಡವಾದ ಅವಮಾನ ಆಗ್ತದೆ. ಅದು ಕೇವಲ ಸಂಗೊಳ್ಳಿ ರಾಯಣ್ಣಕ್ಕಲ್ಲ, ಒಂದು ಜಾತಿಗೆ ಸೀಮಿತ ಇಲ್ಲ, ಭಾರತ ದೇಶಕ್ಕೆ ದೊಡ್ಡ ಅಪಮಾನ. ಅದು ಇಲ್ಲ, ನನಗೂ ಅದೇ ಬೇಜಾರು. ಏನಂತಂದ್ರೆ ಸ್ವಾತಂತ್ರ್ಯ ಸಿಕ್ಕಿದಕ್ಕಿಂತ ಪೂರ್ವದಲ್ಲೂ ಕೂಡ ಸಂಗೊಳ್ಳಿ ರಾಯಣ್ಣನವರು ಕಷ್ಟವನ್ನ ಅನುಭವಿಸಿದ್ರು, ಮತ್ತೆ ಬ್ರಿಟಿಷರದೊಳಗೆ ಕಷ್ಟವನ್ನ ಅವರನ್ನ ತೊಂದರೆ ಒಳಪಟ್ಟಿರ್ತಕ್ಕಂಥ ಒಂದು ಸ್ವಾತಂತ್ರ್ಯ ಹೋರಾಟದ ವ್ಯಕ್ತಿ. ಈ ನನಗೆ ಬೇಜಾರೆಲ್ಲ ಅದೇ. ಈಗಾದ್ರೂ ಕೂಡ ಇನ್ನೂ ಆದ್ರೂ ಪಾಪ ಅಂತ ಮಹಾತ್ಮನಿಗೆ ಸಂಗೊಳ್ಳಿ ರಾಯಣ್ಣನಿಗೆ ಇನ್ನೂ ಕೂಡ ಸರ್ಪಗಾವಲಿ ಇಟ್ಟಿದ್ದಾರೆ ಅಂದ್ರೆ ಇದು ಸರ್ಕಾರದ ಒಂದು ದೊಡ್ಡ ತಪ್ಪು. ಏನಾದರೂ ನಾವು ಯಾರೋ ನಮ್ಮ ಬಗ್ಗೆ, ನಾವು ಹಿಂದೂ ಧರ್ಮದ ಬಗ್ಗೆ ಮಾತಾಡ್ಬೇಕಾದ್ರೆ, ನಾವು ಅವ್ರನ್ನ ಎದುರು ಮಾತಾಡ್ಬೇಕಾದ್ರೆ ನಮ್ಗೆ ಅವರು ನಮಗೆ ಹೊಡಿಯಕ್ ಬರಬೇಕಾದ್ರೆ ನಾವೇ ಸಾಯ್ತೀವಿ, ಅವ್ರು ಹೊಡಿತಾರೆ ನಾವು ಸಾಯ್ತೀವಿ.
ಅದಕ್ಕೆ
ಆತ್ಮರಕ್ಷಣೆಗೋಸ್ಕರ ನಾವು ತಲವಾರ್ ಹಿಡಿಬೇಕು, ಬಂದೂಕ್ ಹಿಡಿಬೇಕು, ಎಲ್ಲ ಹಿಡಿಬೇಕಾಗತ್ತಲ್ಲ
ಭಾರತ ದೇಶದಲ್ಲಿ ಶಾಂತಿಯ ತೋಟ ಭಾರತ ದೇಶ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡೋದಕ್ಕೆ ಪೊಲೀಸ್ನವರು ಕಾಕಿ ಹಾಕೊಂಡು ಅದಕ್ಕೆ ಬದ್ಧರಾಗಿದ್ದಾರೆ. ಶಾಂತಿಯನ್ನ ನೆಲೆ ಊರಿಸ್ಬೇಕಂತ ಹೇಳಿ
ಸರ್. ಎಲ್ಲಿ ಪೊಲೀಸರ ಪವರ್ ಅದ ರೀ ಹೇಳ್ರಿ? ಪೊಲೀಸಲ್ಲಿ ಪವರ್ ಅದು ಕೇವಲ ಒಬ್ರಿಗಲ್ಲ
ತಾವೇನ್ ಮಾಡ್ತಾ ಇದ್ದೀರಿ? ತಾವು ಎಚ್ಚರಿಸುವಂತ ಕೆಲಸ ಎಲ್ಲಿ ಯಾವತ್ತಾದ್ರೂ ಮಾಡಿದ್ದೀರಾ? ಸಂಗೊಳ್ಳಿ ರಾಯಣ್ಣನ ಮೂರ್ತಿಗೆ ಈ ರೀತಿ ಅವಮಾನ ಆಗ್ತಾ ಇದೆ, ವರ್ಷಾನುಗಟ್ಲೆ ಪೊಲೀಸರು ಸರ್ಪಗಾವಲಿದೆ, ಅಲ್ಲಿ ಪೂಜೆ ಮಾಡಕ್ ಬಿಡ್ತಾ ಇಲ್ಲ. ಆದ್ರೆ ತಾವು ಹಿಂದೂ ಫೈರ್ ಬ್ರ್ಯಾಂಡ್ ಆಗಿದ್ದು ಹಿಂದುತ್ವದ ಬಗ್ಗೆ ಮಾತಾಡುವ ತಾವು ಸ್ವಾಮೀಜಿಗಳು, ತಾವೇನ್
ಇಲ್ಲ. ಆಗಸ್ಟ್ 15ಕ್ಕೆ ನಾನೇನಂತಂದ್ರೆ ನನ್ನ ಭಕ್ತರ ಜೊತೆ ನನ್ನ ಅವ್ರು ಏನಂತಂದ್ರೆ ಡಿಪಾರ್ಟ್ಮೆಂಟ್ದವರು ಆಗಸ್ಟ್ 15ಕ್ಕೆ ಅವ್ರು ಸಪೋರ್ಟ್ ಮಾಡ್ತಾರೆ ಬಿಡ್ತಾರೆ ಗೊತ್ತಿಲ್ಲ. ಒಬ್ಬ ಸ್ವಾತಂತ್ರ್ಯ ಹೊರಟು ನಾನು ಅವ್ರ ಪೂಜೆ ಮಾಡಿ ಅವ್ರಿಗೆ ಮಾಲಾರ್ಪಣೆ ಮಾಡಿ ಅವ್ರಿಗೆ ಗೌರವ ಸಮರ್ಪಣೆ ಮಾಡ್ತಕ್ಕಂಥದ್ದು ಕೇವಲ ಮರುಳಾರಾಧ್ಯ ಶಿವಾಚಾರ್ಯದ ಕರ್ತವ್ಯ ಅಷ್ಟೇ ಅಲ್ಲ, ನಿಮ್ದು ನಮ್ದು ಮತ್ತೆ ಪ್ರತಿಯೊಬ್ಬರ ಪ್ರಜೆಯ ಕರ್ತವ್ಯ ಅದು. ಮಾಡ್ಲೇಬೇಕು, ಮಾಡ್ತೀವಿ. ಅದು ಯಾರು ಬಂದ್ರು ನಮ್ ತಲೆ ಕೆಡಿಸೋಕೆ ಆಗಲ್ಲ.
ಚೆನ್ನಾಗಿರ್ಲಿ ಅಂತ ನಾವು ಪ್ರಚೋದನಕಾರಿ ಏನಂತಂದ್ರೆ ಅವ್ರನ್ನ ಚೆನ್ನಾಗಿರ್ಲಿ ಅಂತ ಮಾಡ್ತೀವಿ. ಆದ್ರೆ ಅವರು ವಯಸ್ಸು ಹೇಳ್ತಾರೆ, 15 ನಿಮಿಷ 5 ನಿಮಿಷ ಟೈಮ್ ಕೊಡ್ರಿ, ನಾವು ಇಷ್ಟು ಮಂದಿಗೆ ಹಿಂದೂಗಳಿಗೆ ಸಂಹಾರ ಮಾಡ್ತೀವಿ ಅಂತ ಹೇಳ್ತಾರೆ. ಅದು ಪ್ರಚೋದನಕಾರ ಅಲ್ವಾ?
ತಾವು ಕೂಡ ಅಂತ ಸ್ಟೇಟ್ಮೆಂಟ್ ಅನ್ನೇ ಹೇಳಿದಿರಿ. ಈ ಹಿಂದೆ ಅಫ್ಜಲ್ಪುರದಲ್ಲಿ ಒಂದು ವಕ್ಫ್ ಕಾಯ್ದೆ ವಿರುದ್ಧ ಪ್ರತಿಭಟನೆ ಮಾಡುವಾಗ ಪೆನ್ ಹಿಡಿಯುವ ಕಲ್ಲಿ ಎಲ್ಲರೂ ತಲ್ವಾರನ್ನು ಹಿಡಿದುಕೊಂಡು ಕಡಿಯಲು ತಯಾರಾಗಿದ್ದಾರೆ ಅನ್ನುವಂಥ ಒಂದು ಪ್ರಚೋದನಕಾರಿ ಹೇಳಿಕೆಯನ್ನು ತಾವು ಕೂಡ ನೀಡಿದಿರಿ. ಇದರಲ್ಲಿ ಅವರಿಗೂ ತಮಗೂ ಏನು ಹೇಳಿಕೆಯಲ್ಲಿ ಏನು ವ್ಯತ್ಯಾಸ ಇದೆ ಅಂತ?
ಆಯ್ತು. ಪ್ರಿಯಾಂಕ್ ಖರ್ಗೆ ಅವರು ಊರ್ದ ಬಿಡ್ರಿ, RSS ban ಮಾಡ್ತೀನಿ ನಾನು, ಅದು ಬ್ಯಾನ್ ಮಾಡ್ತೀನಿ, ಅದು ಆಗ್ಲಾರ ಕೆಲಸ ಮೊದಲು ಇದು ಮಾಡಿ ತೋರಿಸ್ರಿ. ಇದು ಮಾಡ್ದಾದ್ಮೇಲೆ ಏನಂತಂದ್ರೆ ಸಂಗೊಳ್ಳಿ ರಾಯಣ್ಣ ಗೌರವ ಕೊಟ್ಟು ಅದನ್ನ ಬಗೆಹರಿಸಿ ಅದಕ್ಕೇನೋ ಅಂದ್ರೆ ಒಂದು ಸೂತ್ರವಾಗಿರ್ತಕ್ಕಂಥ ಸೂಕ್ತವಾಗಿರ್ತಕ್ಕಂತಹ ಒಂದು ಸಮಸ್ಯೆನ ಬಗೆಹರಿಸಿ ಸೂಕ್ತವಾಗಿರ್ತಕ್ಕಂತಹ ಅದಕ್ಕೆ ಭದ್ರತೆ ಕೊಟ್ಟು ಆ ಪೂಜೆಯನ್ನ ಮಾಡಿ ಅದನ್ನ ಸಮಸ್ಯೆಯನ್ನ ಬಗೆಹರಿಸುವಂತ ಕೆಲಸ ಮಾಡ್ರಿ. ಊರದ ನಾನು ಆಗ್ಲಾರ ಕೆಲಸ ಏನೋ ಅಂತಾರಲ್ಲ, ಕೆಲಸ ಇರಲ್ಲ, ಕೆಲಸ ಇರಲ್ಲ, ಅದು ಬಡಿ ಏನೋ ಕೆತ್ತೀನಿ ಅಂತಾರೆ, ಹಂಗಲ್ಲ ಹೋಗ್ಬೇಡ್ರಿ. ನಾನು ಹೇಳಕತ್ತೀನಿ ಪ್ರಿಯಾಂಕ್ ಖರ್ಗೆ ಅವರೇ, ನೀವು RSS ban ಮಾಡ್ತೀನಿ, ಬಜರಂಗದಳ ಬ್ಯಾನ್ ಮಾಡ್ತೀನಿ ಎಲ್ಲ ಹೇಳ್ತಿರಲ್ಲ, ಅದು ಆಗ್ಲಾರ ಕೆಲಸ. ಮೊದಲು ಈ ನಮ್ಮ ಸಂಗೊಳ್ಳಿ ರಾಯಣ್ಣನವ್ರದ ಸಮಸ್ಯೆ ಬಗೆಹರಿಸಿ.